ಸ್ನೇಹಿತರೆ, Sravani Subramanya serial, ಈ ಸೀರಿಯಲ್ನಲ್ಲಿ ಸುಬ್ಬು ಶ್ರಾವಣಿಗೆ ಸೀರೆ ಕೊಟ್ಟು ಮನ ಗೆದ್ದ ಕಾಂತಮ್ಮ. ಮೊದಲು ರಾತ್ರಿ ಶ್ರಾವಣಿ ಮೇಡಮ್ ಮೇಲೆ ಸುಬ್ಬು ಫುಲ್ ಗರಂ. ಶ್ರಾವಣಿ ನೆಮ್ಮದಿ ಕೆಡಿಸುತ್ತೇನೆ ಎಂದು ಶಪಥ ಮಾಡಿ ಕಣ್ಣೀರು ಹಾಕಿದ ಶ್ರೀವಲ್ಲಿ. ಸುಬ್ಬು ನಿರಾಕರಣೆಗೆ ಕುಸಿದು ಹೋದ ಶ್ರಾವಣಿ. ಮನದಲ್ಲಿ ಕಾಡುತ್ತಿದೆ ಪಾಪ ಪ್ರಜ್ಞೆ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಈ ಸಂಚಿಕೆಯಲ್ಲಿ ಕಾಂತಮ್ಮ ಶ್ರಾವಣಿಗೆ ಸೀರೆಯೊಂದನ್ನು ಕೊಟ್ಟು ರೆಡಿಯಾಗುವಂತೆ ಹೇಳುತ್ತಾಳೆ. ಯಾರೂ ಮಾತನಾಡಿಸದೆ ಹೊತ್ತಿನಲ್ಲಿ ಅಕ್ಕರೆ ತೋರುತ್ತಿರುವ ಕಾಂತಮ್ಮನನ್ನು ಕಂಡು ಶ್ರಾವಣಿ ಮನಸ್ಸಲ್ಲಿ ತುಂಬಿ ಹೋಗುತ್ತೆ, ಮನಸ್ಸು ತುಂಬಿ ಹೋಗುತ್ತದೆ. ಮೊದಲ ರಾತ್ರಿ ಬಗ್ಗೆ ಶ್ರಾವಣಿಗೆ ತಿಳಿಸಿ ಹೇಳುವ ಕಾಂತಮ್ಮ ಹಾಲಿನ ಲೋಟ ಕೊಟ್ಟು ಸುಬ್ಬು ಕೋಣೆಗೆ ಕಳುಹಿಸುತ್ತಾಳೆ. ಕೋಣೆಯೊಳಗೆ ಬಂದ ಶ್ರಾವಣಿಗೆ ಸುಬ್ಬು ಬೇಸರದಲ್ಲಿ ಕೂತಿದ್ದು ನೋಡಿ ಪಾಪ ಪ್ರಜ್ಞೆ ಕಾಡುತ್ತದೆ. ಒಮ್ಮೆಗೆ ಅವಳ ಮನಸ್ಸಿನಲ್ಲಿ ಹಿಂದೆ ನಡೆದಿದ್ದೆಲ್ಲವೂ ಕಣ್ಮುಂದೆ ಬರುತ್ತದೆ. ತಾನು ಮದುವೆ ಮನೆಯಲ್ಲಿ ತಾಳಿ ಕಟ್ಟುವ ಸಂದರ್ಭ ತಾಳಿ ತೋರಿಸಿದ್ದು, ತಾಳಿ ಕಟ್ಟಿದ್ದು ಯಾರು ಎಂದು ತಂದೆ ಕೇಳಿದಾಗ ತಾನು ಸುಬ್ಬುವನ್ನೇ ತೋರಿಸಿದ್ದು. ಇತ್ತ ತಾಳಿ ಕಟ್ಟಿಸಿಕೊಂಡ ಸುಬ್ಬು ಮನೆಗೆ ಬಂದಾಗ ಇಂದ್ರಮ್ಮ ವರದನ ಮದುವೆ ವರಲಕ್ಷ್ಮಿ ಜೊತೆ ಮಾಡಲು ಸಾಧ್ಯವಿಲ್ಲ ಎಂದಿದ್ದು, ವಿಶಾಲಾಕ್ಷಿ ಸುಬ್ಬುವನ್ನು ತನ್ನ ಮಗ ಅಲ್ಲವೇ ಅಲ್ಲ ಎಂದಿದ್ದು, ಈ ಎಲ್ಲವೂ ಕಣ್ಣು ಮುಂದೆ ಬರುತ್ತದೆ. ತನ್ನಿಂದನೇ ಇಷ್ಟೆಲ್ಲ ಆಯಿತು, ತಾನು ಪ್ರೀತಿ ಪಡೆಯಲು ಹೋಗಿ ಇಷ್ಟೆಲ್ಲ ಜನರ ಬದುಕು ಹಾಳಾಯಿತು ಎಂದು ಮನದಲ್ಲಿ ಕೊರಗುತ್ತಾಳೆ ಶ್ರಾವಣಿ. ಆಗಿದ್ದಕ್ಕೆಲ್ಲ ಸುಬ್ಬು ಬಳಿ ಕ್ಷಮೆ ಕೇಳಬೇಕೆಂದು ನಿರ್ಧಾರ ಮಾಡುತ್ತಾಳೆ. ನಿಧಾನಾಗಿ ಸುಬ್ಬು ಬಳಿ ಹೋಗಿ ಸುಬ್ಬು ಎಂದು ಕರೆದಾಗ ಎದ್ದು ನಿಂತುಕೊಳ್ಳುತ್ತಾನೆ. ಸುಬ್ಬು, ನಾನು ನಿನ್ನ ಬಳಿ ತುಂಬ ಮಾತನಾಡಬೇಕು. ಸುಬ್ಬು, ತಗೋ ಹಾಲು ಕುಡಿ ಎಂದು ಹಾಲು ಕೊಡಲು ಮುಂದಾದಾಗ ಕೋಪದಲ್ಲಿ ಹಾಲನ್ನು ಚೆಲ್ಲುತ್ತಾನೆ ಸುಬ್ಬು. ಅಲ್ಲದೆ ನೀವು ನನ್ನ ಬದುಕನ್ನೇ ನಾಶ ಮಾಡಿದಿರಿ. ನಾನು ಬದುಕಿದ್ದು ನಮ್ಮ ಮನೆಯವರು ಹಾಗೂ ಯಜಮಾನರಿಗಾಗಿ. ನಮ್ಮ ಮನೆಯವರು ಯಾವಾಗಲೂ ಚೆನ್ನಾಗಿರಬೇಕು. ನಾನು ಸಾಯುವವರೆಗೂ ಯಜಮಾನರ ನಂಬಿಕೆ ಕಳೆದುಕೊಳ್ಳಬಾರದು ಎಂದು ಬದುಕುತ್ತಿದ್ದೆ. ಆದರೆ ನೀವು ಎರಡು ಹಾಳಾಗುವಂತೆ ಮಾಡಿ ನನ್ನ ಜೀವನವನ್ನೇ ಸರ್ವನಾಶ ಮಾಡಿದ್ರಿ. ಯಾಕೆ ಮೇಡಮ್ ಹೀಗೆ ಮಾಡಿದ್ರಿ? ನಾನೇನು ಮಾಡಿದೆ ನಿಮಗೆ? ನಾನಲ್ಲ ತಾಳಿ ಕಟ್ಟಿದ್ದು ಅಂತ ಹೇಳೋಕೆ ನಂಗಷ್ಟೇ ಹೊತ್ತು ಬೇಕಿತ್ತು. ಆದರೆ ನಿಮಗೆ ಮಾತು ಕೊಟ್ಟಿದ್ದೇನೆ ಎನ್ನುವ ಒಂದೇ ಕಾರಣಕ್ಕಾಗಿ ಸುಮ್ಮನಿದ್ದೆ. ನನ್ನ ಅಪ್ಪ ನಿಮ್ಮನ್ನು ಸೊಸೆ ಅಂತ ಒಪ್ಪಿಕೊಂಡಿರ್ಬೋದು, ಆದರೆ ಈ ಸುಬ್ರಹ್ಮಣ್ಯ ಎಂದಿಗೂ ನಿಮ್ಮನ್ನು ಹೆಂಡತಿ ಅಂತ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದು ಕೋಪದಲ್ಲಿ ಬುಸುಗುಡುತ್ತಾನೆ. ಸುಬ್ಬು ತನ್ನನ್ನು ನಿರ್ಲಕ್ಷ್ಯ ಮಾಡಿದ್ದು ಶ್ರಾವಣಿಗೆ ಬಹಳ ಬೇಸರ ತರುತ್ತದೆ. ಆಕೆ ದುಃಖದಲ್ಲಿ ಕುಸಿದು ಹೋಗುತ್ತಾಳೆ. ಶ್ರಾವಣಿಯಿಂದಾಗಿ ತನ್ನ ಬದುಕು ಹಾಳಾಯಿತು, ತಾನು ಇಷ್ಟಪಟ್ಟ ಹುಡುಗ ಸಿಗಲಿಲ್ಲ ಎನ್ನುವ ಶ್ರೀವಲ್ಲಿ ತಾಯಿ ಹಾಗೂ ಚಿಕ್ಕಮ್ಮನ ಎದುರು ಯಾವುದೇ ಕಾರಣಕ್ಕೂ ಶ್ರಾವಣಿ ನೆಮ್ಮದಿಯಾಗಿರಲು ಬಿಡುವುದಿಲ್ಲ. ಅವಳ ಬದುಕು ನಾಶ ಮಾಡುತ್ತೇನೆ ಎಂದು ಶಪಥ ಮಾಡುತ್ತಾಳೆ. ಇತ್ತ ಇಂದ್ರಮ್ಮ ಕೂಡ ಬ್ರೋಕರ್ಗೆ ಕಾಲ್ ಮಾಡಿ ಇನ್ನೊಂದು ವಾರದಲ್ಲಿ ತನ್ನ ಮಗನ ಮದುವೆ ಬೇರೆ ಹುಡುಗಿ ಜೊತೆ ಆಗಬೇಕು, ಬೇಗ ಒಂದು ಹುಡುಗಿ ನೋಡಿ ಎಂದು ಹೇಳುತ್ತಾಳೆ. ಇಂದ್ರಮ್ಮ ಅಂದುಕೊಂಡಂತೆ ಮಗನಿಗೆ ಬೇರೆ ಮದುವೆ ಮಾಡುತ್ತಾಳೆ. ಸುಬ್ಬುಗೆ ಶ್ರಾವಣಿ ಮೇಲೆ ಕೋಪ ಕಡಿಮೆ ಆಗುತ್ತೆ ಇಲ್ವಾ? ಶ್ರಾವಣಿ ಬದುಕಿನ ಮುಂದಿನ ದಾರಿ ಏನು? ಸುಬ್ಬುಗೆ ಯಜಮಾನರ ಪ್ರೀತಿ ಸಿಗತ್ತಾ? ನೋಡೋಣ ಕಾದು. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.